ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ 11 ಮುಗಿದು ಈಗಾಗಲೇ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 5-6 ತಿಂಗಳೇ ಆಯಿತು. ಈಗಾಗಲೇ ಬಿಗ್ ಬಾಸ್ ಸೀಸನ್ 12ರ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಕೂಡ ಶುರುವಾಗಿದೆ. ಹಾಗೆಯೇ ಈ ಬಾರಿ ಯಾರೆಲ್ಲ ಸ್ಪರ್ಧಿಗಳಾಗಿ ಹೊರಬರಬಹುದು ಎಂಬುದು ತುಂಬ ಕುತೂಹಲಕಾರಿಯಾಗಿದೆ. ಅದು ಏನಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡೋದನ್ನು ಮರಿಬೇಡಿ. ಹೌದು, ಈ ಬಾರಿ ಸೀಸನ್ 12ನ್ನು ಯಾರು ಹೋಸ್ಟ್ ಮಾಡ್ತಾರೆ ಎಂಬುದು ತುಂಬ ಕ್ಯೂರಿಯಾಸಿಟಿ ಆಗಿದೆ. ಅದರಲ್ಲೂ ಕೂಡ ಕಿಚ್ಚ ಸುದೀಪ್ ಅವರು ಮತ್ತೆ ಬರ್ತಾರಾ ಎಂಬುದು ಕೂಡ ಡೌಟ್ ಆಗಿದೆ. ಅದರ ಜೊತೆಗೆ ಈ ಬಾರಿ ಸುದೀಪ್ ಅವರೇ ಸೀಸನ್ 12ನ್ನು ಹೋಸ್ಟ್ ಮಾಡ್ತಾರೆ ಎಂಬ ಸುದ್ದಿಯು ಕೂಡ ತುಂಬ ದೊಡ್ಡದಾಗಿ ಹರಿದಾಡಿದೆ. ಅದರಲ್ಲೂ ಕೂಡ 4 ಕಂಡೀಷನ್ ಕೂಡ ಹಾಕಿದಾರಂತೆ. ಹಾಗಾದರೆ ಸುದೀಪ್ ಸರ್ ಅವರು 4 ಕಂಡೀಷನ್ ಏನು ಹೇಳಿದ್ದಾರೆ, ಏನು ಹಾಕಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ನಾನು ನಿಮಗೆ ಈ ಮಾಹಿತಿನ ತಿಳಿಸ್ಕೊಡ್ತೀನಿ. ಆದರೆ ಅವರು ಬರ್ತಾರಾ, ಹಾಗೆಯೇ ಅವರ ಸಂಭಾವನೆ ಎಷ್ಟು ಹೇಳ್ತೀನಿ. ನೀವು ಕಿಚ್ಚ ಸುದೀಪ್ ಫ್ಯಾನ್ ಆಗಿದ್ದರೆ ಒಂದು ಸಬ್ಸ್ಕ್ರೈಬ್ ಕೂಡ ನಮ್ಮ ಚಾನಲ್ಗೆ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಹೌದು ವೀಕ್ಷಕರೇ, ಕಿಚ್ಚ ಸುದೀಪ್ ಮತ್ತೆ ಬರುವುದು ಪಕ್ಕಾ ಆದಂತೆ ಕಾಣ್ತಾ ಇದೆ. ಆದರೆ ಇದಕ್ಕೂ ಮೊದಲು ನಾನು ಹೋಸ್ಟ್ ಮಾಡಲ್ಲ ಅಂತ ಹೇಳಿದರು. ಅದು ಸಂಭಾವನೆಗಾಗಲಿ ಅಥವಾ ಒಂದು ಸಮಯ ಕೊಡೋಕ್ಕಾಗಲಿ ಅಲ್ಲ. ಬಿಗ್ ಬಾಸಲ್ಲಿ ಈಗಾಗಲೇ ವೈಖರಿಯೇ ಬದಲಾವಣೆ ಆಗ್ತದೆ. ಯಾವುದೇ ಒಂದು ಕಡೆ ಸುದೀಪ್ ಅವ್ರಿಗೆ ಅವರ ಫ್ಯಾನ್ ಕೂಡ ತುಂಬ ಬೇಜಾರ ಕೂಡ ಮಾಡ್ಕೊಂಡಿದ್ದಾರೆ. ಎಷ್ಟೇ ಸುಂದರವಾಗಿ ನಿರೂಪಣೆ ಮಾಡಿದರೂ ಕೂಡ ಸ್ಪರ್ಧಿಗಳು ಏನೇ ಮಾಡಿದರು ಏನೇ ಹೇಳಿದರೂ ಅಲ್ಲಿರ್ತಕ್ಕಂಥ ಬಿಗ್ ಬಾಸ್ ಸ್ಪರ್ಧಿಗಳು ಮಜಾ ಬೇಕು, ಇದಷ್ಟೇ ಅವರ ಮೈಂಡ್ಸೆಟ್ ಆಗಿದೆ. ಇದೆಲ್ಲ ಸುದೀಪ್ ಸರ್ ಅಭಿಮಾನಿಗಳಿಗೆ ತುಂಬ ಬೇಸರ ಕೂಡ ಆಗಿದೆ. ಆದರೆ ಸುದೀಪ್ ಸರ್ ಅವರು ಹೇಳ್ತಾ ಇರೋ ಕಂಡೀಷನ್ಗಳು ಏನಪ್ಪ ಅಂತಂದರೆ, ಕನ್ನಡಕ್ಕೆ ಮೊದಲು ಪ್ರಾಮುಖ್ಯತೆನ ಕೊಡಬೇಕು, ನಮ್ಮ ಭಾರತೀಯ ಸಂಸ್ಕೃತಿಗೆ ತಕ್ಕಂತೆ ಆಟಗಳು ಇರಬೇಕು, ಹೀಗೆ ಕೆಲವು ಷರತ್ತುಗಳನ್ನು ಸುದೀಪ್ ಸರ್ ಅವರು ಹೇಳಿದ್ದಾರೆ. ಹೀಗೆ ಬಿಗ್ ಬಾಸ್ ಬರುವುದೇ ಖಚಿತ ಆಗಿದೆ ಅಂತ ನಿಮ್ಮೆಲ್ಲರಿಗೂ ಆಲ್ರೆಡಿ ಗೊತ್ತಾಗಿದೆ. ಹಾಗೆಯೇ ನಮ್ಮ ಕಲರ್ಸ್ ಕನ್ನಡವು ಕೂಡ ಸ್ಪರ್ಧಿಗಳನ್ನು ಹುಡುಕುತ್ತಿದ್ದಾರೆ. ಕೆಲವಷ್ಟು ಸ್ಪರ್ಧಿಗಳನ್ನು ಕೂಡ ಆಯ್ಕೆ ಮಾಡಿದ್ದಾರೆ. ಇದು ಇವತ್ತಿನ ವಿಷಯ ಆಗಿರುತ್ತೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು comment ಬಾಕ್ಸಲ್ಲಿ ತಿಳಿಸಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. Thank you so much guys.